ಇದೇ ಹುಬ್ಬಳ್ಳಿಯಲ್ಲಿ ಒಂದು ಹೋರಾಟ ನಡೆದಿತ್ತು, ರೈಲ್ವೆ ಅಪ್ರೆಂಟಿಸ್ ಹೋರಾಟ. ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದರು, ಆದ್ರೂ ನನ್ನ ಬಳಿಗೆ ಬರಲಿಲ್ಲ. ಪ್ರಭಾವಿ ವ್ಯಕ್ತಿಗಳ ಕಡೆ ಅವರು ಹೋದರು. ನಾನು ಎಷ್ಟು ಹೇಳಿದೆ, ಪ್ರಭಾವಿ ವ್ಯಕ್ತಿಗಳನ್ನು ನೋಡಿ ಮುಖ ನೋಡಿ ಹೋಗ್ಬೇಡ್ರಿ, ಪೌಡರ್ ಹಚ್ಕೊಂಡಿರ್ತಾರೆ ಅವರು, ಪೌಡರ್ ಹೋದ್ಮೇಲೆ ಒರಿಜಿನಲ್ ಮುಖ ನಿಮ್ಗೆ ಗೊತ್ತಾಕೈತೆ ಅಂತ ಕೇಳಿದ್ರು, ಕೇಳಿಲ್ಲ. 60 ಲಕ್ಷ ರೂಪಾಯಿಗಳನ್ನ ಕೊಟ್ಟರು, ಇವತ್ತಿನವರೆಗೂ ಅವ್ರದ್ದು ನೌಕರಿ ಆಗಿಲ್ಲ. ಆದ್ರೆ ನೀವು ಕೊಟ್ಟಿರ್ತಕ್ಕಂಥ ಈಗ ಎಷ್ಟು ಸಲ ಹೋಗ್ಬಂದ್ರೆ ಅವ್ರು ಎಷ್ಟು ಖರ್ಚಾಗತ್ತೆ? ಒಂದ್ಸಲ ಬೆಂಗಳೂರಿಗೆ ಹೋಗ್ಬಂದ್ರೆ ಕಳೆದ ಬಾರಿಯ ಖರ್ಚನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಕಳೆದ 15 ದಿವಸಗಳ ಹಿಂದೆ ಒಂದು ವಾರ ಬೆಂಗಳೂರಿನಾಗಿದ್ದರೆ, ಬೆಂಗಳೂರಿನಾಗಿದ್ರೆ ಖರ್ಚು ಎಷ್ಟಾಕೈತ್ರಿ? ಒಬ್ಬ ಮನುಷ್ಯಂದು ಮಿನಿಮಮ್ ಮಿನಿಮಮ್ ಏನಿಲ್ಲ ಅಂದ್ರೆ 500ರಿಂದ 600 ರೂಪಾಯಿ ಖರ್ಚಾಗುತ್ತೆ. ರಾಮಲಿಂಗಾರೆಡ್ಡಿ ಮನೆಯಲ್ಲೇ ಇದೆ, ಎಚ್.ಕೆ. ಪಾಟೀಲ್ ಮನೆಯಲ್ಲೇ ಇದೆ, ವಿಧಾನಸೌಧ ಎಲ್ಲಿಯೂ ಇದೆ. ಹೇಗೆ ಓಡಾಡಬೇಕು ಅವರು? ಮೆಟ್ರೋ ರೈಲ್ ಹಿಡ್ಕೊಂಡು ಹೋಗ್ಬೇಕಂದ್ರೆ ಟೈಮ್ ಆಗುತ್ತೆ, ಆಟೋ ತಗೊಂಡು ಹೋಗ್ಬೇಕು, ಇಲ್ಲ ಓಲಾ ತಗೊಂಡು ಹೋಗ್ಬೇಕು, ಸಿಕ್ಕಿದ್ದನ್ನ ಊಟ ಮಾಡಬೇಕು, ಒಂದೇ ರೂಮಿನಲ್ಲಿ ಐದಾರು ಜನ ಇರಬೇಕು. ಇಷ್ಟೆಲ್ಲ ಬೇರೆ ಮಿನಿಮಮ್ ಅವ್ರು ಖರ್ಚು ಮಾಡಿದ್ರು ಕೂಡ ಖರ್ಚು ಆಗೇ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥವ್ರು ಅನೇಕ ಜನ ಸಹಾಯವನ್ನು ಮಾಡಿದೆ. ಬರ್ತಕ್ಕಂಥ ದಿನಗಳಲ್ಲಿ ನೀವು ಕೂಡ ಆ 1000 ಅಭ್ಯರ್ಥಿಗಳಲ್ಲಿ ಅನೇಕ ಜನ ಯಾವ ರೀತಿ ನಡ್ಕೊಂಡ್ರು ಆ ರೀತಿ ನಡ್ಕೊಂಡ್ರೆ ನೀವು ಹೋರಾಟ ತನ್ನ ಮಹತ್ವವನ್ನು ಕಳ್ಕೊಳ್ಳುತ್ತೆ. ನಮ್ಮ ಇತಿಹಾಸವನ್ನು ನೀವು ಓದ್ತೀರಿ, ಅನೇಕ ಜನ SLC ವರೆಗಾದ್ರೂ ಓದಿದ್ದೀರಿ. ಯಾರು ಸಮಾಜಕ್ಕಾಗಿ ಬದುಕಿದ್ದಾರೆ ಅವರು ಮಾತ್ರ ಸಮಾಜ ನೆನಪಿಡುತ್ತೆ. ಸ್ವಾಮಿ ವಿವೇಕಾನಂದರವರು ಒಂದು ಮಾತನ್ನು ಹೇಳ್ತಾ ಇದ್ರು, ತ್ಯಾಗ ಮತ್ತು ಸೇವೆ ಇವು ನಮ್ಮ ರಾಷ್ಟ್ರೀಯ ಆದರ್ಶಗಳು. ಇಡೀ ದೇಶ ಈ ಎರಡು ಮಾರ್ಗದಲ್ಲಿ ನಡೆದರೆ ಕೆಲವೇ ದಿವಸಗಳಲ್ಲಿ ನಮ್ಮ ದೇಶದ ಎಲ್ಲ ಸಮಸ್ಯೆಗಳು ಬಗೆಹರಿತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಅದೇ ರೀತಿ ತಮ್ಮ ತ್ಯಾಗವನ್ನು ಮಾಡಿ ತಮ್ಮ